ತಂದಾನೆ ನಮ್ಮ ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆ ರೇಷ್ಮೆ ರೇಷ್ಮೆ ಕೃಷಿಯಲ್ಲಿ ಗುಣಮಟ್ಟದ ಹಿಪ್ಪು ನೇರಳೆ ಸೊಪ್ಪಿನ ಉತ್ಪಾದನೆ ಮತ್ತು ಪೂರೈಕೆ ಬಹಳ ಮುಖ್ಯ ಏಕೆಂದರೆ ರೇಷ್ಮೆ ಹುಳುಗಳ ಏಕೈಕ ಆಹಾರ ಹಿಪ್ಪು ನೇರಳೆ ಸೊಪ್ಪು ಇತರೆ ಬೆಳೆಗಳಿಗೆ ಬಾಧಿಸುವಂತೆ ಹಿಪ್ಪು ನೇರಳೆ ಬೆಳೆಗೂ ಕೂಡ ಹಲವು ರೋಗಗಳ ಹಾವಳಿ ಇರುತ್ತದೆ ಅಂತಹ ರೋಗಗಳಲ್ಲಿ ಶಿಲೀಂಧ್ರಗಳಿಂದ ಹರಡುವ ಬೇರುಕೊಳೆ ರೋಗವು ಒಂದು ಈ ಬೇರುಕೊಳೆ ರೋಗದ ಲಕ್ಷಣಗಳು ಮತ್ತು ಹತೋಟಿ ಕ್ರಮಗಳ ಕುರಿತು ತಜ್ಞರಾದ ಕೆಆರ್ ಶಶಿಧರ್ ಅವರು ತಿಳಿಸಿದ್ದಾರೆ ವರ್ಷವಿಡೀ ಕಂಡು ಒಂದು ಪ್ರಮುಖ ರೋಗ ಅದರಲ್ಲೂ ವಿಶೇಷವಾಗಿ ಈ ಬೇಸಿಗೆ ಕಾಲದಲ್ಲಿ ಅದೇ ರೀತಿ ಈ ಒಣ ಶುಷ್ಕ ಪ್ರದೇಶ ಏನು ಜಮೀನು ಇರ್ತವೆ ಅಂತ ಒಂದು ಪ್ರದೇಶದಲ್ಲಿ ಈ ಬೇರುಕೊಳೆ ರೋಗ ಹೆಚ್ಚಾಗಿ ಕಂಡು ಈ ಬೇರುಕೊಳೆ ರೋಗ ಹೆಚ್ಚಾಗಿ ಅಂದರೆ ಇದು ಶಿಲೀಂಧ್ರದಿಂದ ಹರಡುವಂತಹ ಒಂದು ಪ್ರಮುಖ ಒಂದು ರೋಗಾಣು ಅಂತಾನೆ ಹೇಳ್ಬೋದು ಇದು ಫಿಜೇರಿಯಂ ಸೊಲನಿ ಫಿಜೇರಿಯಂ ಆಕ್ಸಿಸ್ಫೋರಮ್ ಈ ಒಂದು ರೋಗಾಣುಗಳಿಂದ ಈ ಒಂದು ಈ ಬೇರು ಕೊಳೆ ರೋಗ ಹೆಚ್ಚಾಗಿ ಕಂಡುಬರುತ್ತೆ ಇದೇನೆಂದ್ರೆ ಮಣ್ಣಿಂದನೇ ಹರಡೋದ್ರಿಂದ ಇದು ಪ್ರಮುಖವಾಗಿ ಅದರ ಚಿಹ್ನೆ ಕೊನೆಯ ಭಾಗಕ್ಕೆ ಅಂದ್ರೆ ಇವಾಗ ಆಲ್ರೆಡಿ ಬೇ ಬೇರು ಕೊಳೆ ಸಂದರ್ಭದಲ್ಲಿ ಅದರ ಚಿಹ್ನೆ ಆ ಮೇಲ್ಭಾಗದಲ್ಲಿ ಕಂಡುಬರುತ್ತೆ ಆವಾಗ ರೈತರು ಅದ್ರ ಬಗ್ಗೆ ಗಮನ ವಹಿಸಿ ತೋಟ ಸಮಸ್ಯೆ ಆಗಿದೆ ಅಂತ ಅವರು ತಿಳ್ಕೊಳ್ತಾರೆ ಇದರ ಚಿಹ್ನೆಗಳ ಬಗ್ಗೆ ನಾವು ಗಮನಿಸಬೇಕು ಅಂದ್ರೆ ಭೂಮಿಯ ಮೇಲ್ಭಾಗದಿಂದ ನಾವು ನೋಡಿದಾಗ ಇಪ್ಪನೇ ತೋಟದ ಕಾಂಡ ಎಲೆ ಎಲ್ಲ ಒಣಗೋದನ್ನು ನಾವು ಕಾಣ್ಬೋದು ಅದೇ ರೀತಿ ಎಲೆಗಳು ಮೊದಲನೇದಾಗಿ ಎಲೆಗಳು ಮುದ್ರ ಕಾಣ್ತವೆ ಮುದ್ರಕಂಡು ಬಣ್ಣವನ್ನು ಕಳೆದುಕೊಂಡು ನಂತರ ಕಂದು ಬಣ್ಣಕ್ಕೆ ತಿರುಗಿ ಎಲೆಗಳ ಜೊತೆ ಕಾಂಡನ್ನು ಒಣಗೋದನ್ನು ನಾವು ಇಲ್ಲಿ ಕಾಣ್ಬೋದು ನಾವು ಇವಾಗ ಆ ಗಿಡನ ಕಿತ್ತರೆ ಅದು ಮಣ್ಣಿಂದ ಈಸಿಯಾಗಿ ಬೇರ್ಪಡುತ್ತೆ ಯಾಕಂದರೆ ಬೇರು ಯಾವಾಗ ಕೊಳ್ತಿರ್ತಾವೋ ಗಿಡ ಕಿತ್ತಾಗ ನಮಗೆ ಕೈಗೆ ಬೇಗ ಮೇಲ್ ಬರುತ್ತೆ ಆ ಬೇರನ್ನು ನಾವು ಕೈಯಿಂದ ಮುಟ್ಟಿದಾಗ ಅಲ್ಲಿ ಅಂಟಿನ ಅಂಶ ಅಂಟು ದ್ರಾವಣದ ಅಂಶ ನಾವು ಕಾಣ್ಬೋದು ಅಲ್ಲಿ ಈ ಒಂದು ಏನು ಶಿಲೀಂಧ್ರ ರೋಗಾಣುಗಳು ಅಭಿವೃದ್ಧಿ ಆಗಿರೋದನ್ನ ಕಾಣಿಸ್ ಕಾಣಿಸ್ಬೋದು ಪ್ರಾರಂಭದಲ್ಲಿ ಕಂದು ಬಣ್ಣಕ್ಕೆ ಕಂದು ಬಣ್ಣದಲ್ಲಿ ಕಂಡು ಈ ಒಂದು ರೋಗಾಣು ನಂತರ ಇದರ ಒಂದು ಹಾವಳಿ ಹೆಚ್ಚಾದಾಗ ಅಂದರೆ ತಿರುವತೆ ಹೆಚ್ಚಾದಾಗ ಇದು ಕಪ್ಪು ಬಣ್ಣಕ್ಕೆ ತಿರುಗಿ ಆ ಭಾಗದಲ್ಲಿ ಶಿಲೀಂಧ್ರಗಳು ಆ ಮಣ್ಣಿನಲ್ಲಿ ಶಿಲೀಂಧ್ರದ ರೋಗಾಣುಗಳು ಹೆಚ್ಚಾಗಿರುವಂತೆ ಕಂಡುಬರೋದನ್ನು ನಾವು ಕಾಣ್ಬೋದು ಇತ್ತೀಚೆಗೆ ವೈಲೆಟ್ ರೂಟಾಟ್ ಅಂತ ಹೇಳಿ ಏನು ನಾವು ಕರಿತೀವಿ ಈ ಒಂದು ಬಿರುಕುಳೆ ರೋಗ ಹೆಚ್ಚಾಗಿ ಎಲ್ಲ ಕಡೆನೂ ಕಂಡು ಬರ್ತಾ ಇರೋದನ್ನು ನಾವು ಗಮನಿಸಿದ್ದೀವಿ ತಜ್ಞರು ವಿವರಿಸಿದ ರೋಗ ಲಕ್ಷಣಗಳಿದ್ದಲ್ಲಿ ರೈತರು ಜಾಗರೂಕರಾಗಿ ಹತೋಟಿ ಕ್ರಮಗಳನ್ನು ಕೈಗೊಳ್ಳಬೇಕು ಮಳೆಗಾಲದಲ್ಲಿ ಈ ರೋಗದ ತೀವ್ರತೆ ಹೆಚ್ಚಿರುತ್ತದೆ ಈ ರೋಗ ಹತೋಟಿ ಕ್ರಮಗಳನ್ನು ಸಮಗ್ರವಾಗಿ ಮಾಡುವ ಕುರಿತು ತಜ್ಞರು ಹೀಗೆಂದಿದ್ದಾರೆ ಒಮ್ಮೆ ಈ ಒಂದು ಬೇರುಕುಳೆ ರೋಗ ಆಡ್ತಾ ಇದೆ ಅಂದರೆ ಮಳೆಗಾಲದಲ್ಲಿ ಅದು ತಿರುಭವಾಗಿ ಹರಡುತ್ತೆ ಯಾಕೆಂದರೆ ಅದು ನೀರು ಯಾವ ದಿಕ್ಕಿನಲ್ಲಿ ಇರುತ್ತೆ ಯಾಕಂದರೆ ತೇವಾಂಶ ಇದ್ದಷ್ಟು ಈ ಒಂದು ರೋಗನ ಹೆಚ್ಚಾಗಿ ಆಡೋದನ್ನು ನಾವು ಕಾಣ್ಬೋದು ಇವಾಗ ಲೈನು ಹನಿ ನೀರಾವರಿ ನಾವು ಅಳವಡಿಸಿರ್ತೀವಿ ಹನಿ ನೀರಾವರಿ ಮುಖಾಂತರ ನೀರು ಹೆಂಗರಿಯುತ್ತೋ ಅದೇ ರೀತಿ ಈ ಒಂದು ರೋಗನೂ ಆಡೋದ್ರಿಂದ ತೋಟ ಬೇಗ ನಣಗೋಗೋದನ್ನು ನಾವು ಕಾಣ್ಬೋದು ನಮಗೆ ತೋಟ ಅಂದರೆ ಬೇರು ಕೊಳೆಯೋದಕ್ಕೆ ಸ್ಟಾರ್ಟ್ ಆಗಿದೆ ಗಿಡ ಮೇಲೆ ಒಣಗ್ತಾ ಇದೆ ಅಂತ ಕಂಡು ಬರ್ತಿದ್ದಂಗೆ ನಾವು ತೋಟ ಸೊಪ್ಪು ಕಟಾವು ಮಾಡಿದ ನಂತರ ಇಮ್ಮಿಡಿಯೇಟಾಗಿ ರಾಸಾಯನಿಕ ಪದ್ಧತಿಯಲ್ಲಿ ನಾವು ಏನು ಈ ಸ್ಯಾಫ್ ಅಂತ ಒಂದು ಫಂಜಿ ಸೈಡ್ ಕರಿತೀವಿ ಐದು ಗ್ರಾಮು ಒಂದು ಲೀಟ್ರ್ ಗನ್ನಂಗೆ ನಾವು ಇದನ್ನು ತಯಾರಿಸಿ ಇದನ್ನು ನಾವು ನೀಡ್ಬೋದು ಈ ರಾಟ್ ಫಿಕ್ಸ್ ಆಗ್ಬೋದು ಅಥವಾ ಈ ಸ್ಯಾಫ್ ಈ ಎರಡು ಫಂಜಿ ಸೈಡ್ಗಳು ಅಂದರೆ ಶಿಲೀಂಧ್ರನಾಶಕಗಳು ಇವೆರಡಲ್ಲಿ ಯಾವುದಾದ್ರೂ ಒಂದನ್ನು ನಾವು ಇಪ್ಪಳೆ ತೋಟಕ್ಕೆ ಪ್ರಾರಂಭಿಕ ಹಂತದಲ್ಲೇ ನಾವು ಬಳಸಬೇಕಾಗುತ್ತೆ ಇದಾದ ನಂತರ ನಮಗೆ ಇವಾಗ ತೋಟದಲ್ಲಿ ಅಲ್ಲಲ್ಲಿ ಈ ರೋಗಳು ಆವಳಿಯಿಂದ ಏನು ಗಿಡಗಳು ಸತ್ತಿದೇವಲ್ಲ ಆ ಸತ್ತಿರುವಂಥ ಗಿಡಗಳನ್ನ ನಾವು ಕಿತ್ತು ಅದನ್ನು ಒಂದು ಕಡೆ ಶೇಖರಣೆ ಮಾಡಿ ಸುಟ್ಟಾಕೋದು ಅಷ್ಟೇ ಅವಶ್ಯಕ ಅಂದರೆ ಇಲ್ಲಾಂದರೆ ನಾವು ಅದನ್ನು ಸುಟ್ಟಾಕ್ದಂಗೆ ರೋಡ್ ಸೈಡಲ್ಲೇ ಹಾಕಿದ್ದೀವಿ ಅಂದರೆ ಮಳೆ ಬಂದಾಗ ಮಳೆಯಿಂದ ಮಳೆ ನೀರಿನ ಮುಖಾಂತರ ಆ ರೋಗಣಗಳು ಮತ್ತೆ ತೋಟದಲ್ಲಿ ಆಡುವಂಥ ಸಾಧ್ಯತೆ ಹೆಚ್ಚಾಗೋದನ್ನು ನಾವು ಗಮನಿಸ್ಬೋದು ಇದ್ರ ಜೊತೆ ಇನ್ನೊಂದು ನಮಗೆ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂದರೆ ಜೈವಿಕ ಪದ್ಧತಿಯಲ್ಲಿ ಟ್ರೈಕೋಡರ್ಮ ಡರ್ಮ ಆರ್ ಜಿ ಎನ್ ಅಂತ ಒಂದು ಜೈವಿಕ ನಾಶಕ ಇದನ್ನ ಒಂದು ಕೆ ಜಿ ಟ್ರೈಕೋ ಡರ್ಮ ಆರ್ ಜಿ ಎನ್ ಐವತ್ತು ಕೆ ಜಿ ಕೊಟ್ಟಿಗೆ ಗೊಬ್ಬರದಲ್ಲಿ ಮಿಶ್ರಣ ಮಾಡಿ ಇದನ್ನ ನಾವು ಒಂದು ವಾರಗಳವರೆಗೆ ಅರವತ್ತು ಭಾಗ ತೇವಾಂಶ ನೀರನ್ನು ತೇವಾಂಶವನ್ನು ಒದಗಿಸಿ ಮೇಲೆ ಬಟ್ಟೆ ಹಾಕಿ ಒಂದು ನೆರಳಲ್ಲಿ ಇಟ್ಟಾಗ ಅದು ಈ ಒಂದು ಜೈವಿಕ ಶಿಲೀಂಧ್ರ ಒಂದು ಸೂಕ್ಷ್ಮಜೀವಿ ವೃದ್ಧಿಯಾಗಿ ಅದನ್ನು ನಾವು ಪ್ರತಿ ಗಿಡದ ಒಂದು ಬೆರಿನ ಸಮೀಪ ಅಂದರೆ ಅರ್ಧ ಅಡಿ ಸುತ್ತ ಮಣ್ಣನ್ನು ತೆಗೆದು ಅದಕ್ಕೆ ಒಂದು ಐನೂರು ಗ್ರಾಮ್ ಅರ್ಧ ಜಿಯಷ್ಟು ನೀಡಿದಾಗ ಈ ಒಂದು ಜೈವಿಕ ಶಿಲೀಂಧ್ರ ನಾಶಕ ಈ ಒಂದು ರೋಗ ನಿಯಂತ್ರಿಸುತ್ತೆ ಅದನ್ನು ಕಡ್ಡಾಯವಾಗಿ ಎಲ್ಲ ರೈತರು ಬಳಸಲೇಬೇಕು ಇದ್ರ ಜೊತೆ ಮುಖ್ಯವಾಗಿ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಸಿಗುವಂತಹ ಟ್ರೇಕೊಡರ್ಮ ಸುಡು ಮನಸ್ಸು ಲಿಕ್ವಿಡ್ ಬಯೋಜೆಂಟ್ ಅಂತ ಕರಿತೀವಿ ರೂಪದ ಒಂದು ಜೈವಿಕ ರೋಗನಾಶಕ ಇವನ್ನು ನಾವು ಹನಿ ನೀರಾವರಿ ಮುಖಾಂತರ ನಾವು ಬಳಸೋ ಮುಖಾಂತರ ಈ ಒಂದು ರೋಗ ಹಣದ ನಿಯಂತ್ರಣಕ್ಕೆ ನಾವು ಹೆಚ್ಚಿನ ಆದ್ಯತೆ ಕೊಡಬೇಕು ಇದ್ರ ಜೊತೆ ರೈತರುಗಳು ಕಡ್ಡಾಯವಾಗಿ ಬೇಸಿಗೆ ಕಾಲದಲ್ಲಿ ಈ ಒಂದು ಇಪ್ಪನೇಳೆ ತೋಟವನ್ನು ಒಂದು ಅಡಿ ಆಳಕ್ಕೆ ಅಂದರೆ ಮೂವತ್ತು ಸೆಂಟಿಮೀಟರ್ ಆಳಕ್ಕೆ ಉಳುವೆ ಮಾಡುವ ಮುಖಾಂತರ ಬಿಸಿಲಿಗೆ ನಾವು ಹೊಡೆದಾಗ ಮಣ್ಣಲ್ಲಿರುವಂಥ ರೋಗಾಣುಗಳು ಬಿಸಿಲಿನ ಶಾಖಕ್ಕೆ ಸಾಯುವ ಮುಖಾಂತರ ಈ ಒಂದು ರೋಗಾಣುಗಳನ್ನ ನಿಯಂತ್ರಿಸ್ಬೋದು ಯಾವುದೇ ಒಂದು ರೋಗ ಪೀಡಿತ ಒಂದು ಜಮೀನುಗಳಲ್ಲಿ ಏನು ಈ ಪವರ್ ಟಿಲ್ಲರ್ ಆಗಿರ್ಬೋದು ರೋಟರಿ ವೀಡರ್ ಆಗಿರ್ಬೋದು ಅದನ್ನು ಬಳಸಿದಂಥ ಅಲ್ಲಿ ಬಳಸಿದಂಥ ಒಂದು ಸಲಕರಣೆಗಳನ್ನ ಯಂತ್ರಗಳನ್ನ ನಾವು ಆ ಚೆನ್ನಾಗಿರುವಂಥ ಒಂದು ತೋಟಗಳಕ್ಕೆ ಉಳುಮೆ ಮಾಡೋದಕ್ಕೆ ಬಳಸಿದಾಗ ಅಲ್ಲಿ ಹರಡುವ ಸಾಧ್ಯತೆಯೂ ನಾವು ಕಾಣ್ಬೋದು ಈ ನಿಟ್ಟಿನಲ್ಲಿ ಆ ರೀತಿಯಾಗಿ ಎಲ್ಲಾದರೂ ರೋಗ ಪೀಡಿತ ಒಂದು ತೋಟಗಳು ಇರ್ತಾವಲ್ಲ ಹೆಪ್ಪಿನ ತೋಟ ಅಲ್ಲಿ ನಾವು ಸಲಕರಣೆಗೆ ಬಳಸ್ಬೇಕಾದ್ರೂ ಮುಂಜಾಗ್ರತಾ ಕ್ರಮವಾಗಿ ನಾವು ಹೊಸ ತೋಟಗಳಿಗೂ ಬಳಸ್ಬೇಕನ್ನು ನಾವು ಒಂದು ಗಮನ ವಹಿಸ್ಬೇಕು ಹೀಗೆ ಹಿಪ್ಪುನೆರಳೆ ಬೆಳೆಗೆ ಬಾಧಿಸುವ ಬೇರುಕೊಳೆ ರೋಗದ ಹತೋಟಿಯನ್ನು ಸಮಗ್ರವಾಗಿ ಕೈಗೊಂಡು ಗುಣಮಟ್ಟದ ಸೊಪ್ಪನ್ನು ಬೆಳೆದು ರೇಷ್ಮೆ ಹುಳುಗಳಿಗೆ ಪೂರೈಸಬೇಕು